ಅವನ ತಲೆಯಲ್ಲಿ ಯಾವುದೇ ರೀತಿಯಾದ, ಯಾಕೆಂದರೆ ಹೆದರಿಕೆ ಈಗ ಕಾಡ್ತಾ ಇದೆ, ಭೀಮಾರ್ಜುನ ಸಮಾಯುಧಿ ಅನ್ನುವ ಶಬ್ದವನ್ನು ಬಳಸಿದ್ದಾನೆ. ಹಾಗಿದ್ರೂ ಕೂಡ ಒಳಗಿನಿಂದ ಇದ್ದಂತಹ ಕೆಚ್ಚನ್ನು ಆ ಆತ್ಮವಿಶ್ವಾಸದ ಕೊರತೆಯ ಜೊತೆಗೆ ಜೋಡಿಸಿಕೊಂಡದ್ರಿಂದ ಇಂತಹ ಮಾತುಗಳು ಅವನ ಮುಂದೆ ಬಂತು. ಅವನು ಮಾತಾಡುವಾಗಲೂ ಗುರುಗಳ ಹತ್ರ ರಾಜಾವಚನಮಬ್ರವೀತ್, ನಾನು ರಾಜನಾಗಿ ಮಾತನಾಡ್ತಾ ಇದ್ದೇನೆ ಅಂತನ್ನುವ ರೀತಿಯಲ್ಲಿ ಆ ಅವನ ವ್ಯಕ್ತಿತ್ವ ಹೇಗಿತ್ತು ಅಂತನ್ನೋದನ್ನು ಸಂಜಯ ಧೃತರಾಷ್ಟ್ರನ ಮುಂದೆ ಇರಿಸುವಾಗ ರಾಜಾವಚನಮಬ್ರವೀತ್, ತಾನು ರಾಜ ಅನ್ನುವ ಹಮ್ಮಿನಿಂದ ಬಿಮ್ಮಿನಿಂದ ಮಾತನಾಡಿದ ಅಂತ. ರಾಜ ಹೌದು, ಆದರೆ ಗುರುಗಳ ಹತ್ರ ಮಾತಾಡುವಾಗ ತನ್ನ ರಾಜಸ್ಥಿಕೆ ತೋರಿಸಿದರೆ ಅದು ಸರಿ ಹೋಗುವುದಿಲ್ಲ ಇತ್ತು. ಆದರೆ ಅವನು ಆಗಲೂ ತಪ್ಪೇ ಮಾಡ್ದ. ದ್ರೋಣಾಚಾರ್ಯರನ್ನ ಕೆಣಕಿ ಕೆಣಕಿ ಪಾಂಡುಪುತ್ರಾಣಾಮಾಚಾರ್ಯ, ನೀವು ಪಾಂಡುಪುತ್ರರ ಆಚಾರ್ಯರು, ನಮಗೆ ಸುಮ್ಮನೆ ಹೆಸರು ಇಲ್ಲಿ ಕೊಟ್ಟಿದ್ದೀರಿ ಅಷ್ಟೇ, ನಿಮ್ಮ ರಿಜಿಸ್ಟ್ರಲ್ಲಿ ಹೆಸರು ಇಲ್ಲಿದೆ ಅಷ್ಟೇ ಬಿಟ್ಟರೆ ನಿಮ್ಮ ಮನಸ್ಸಿನಲ್ಲಿ ರಿಜಿಸ್ಟರ್ ಆದವರು ಪಾಂಡವರಲ್ವಾ ಅನ್ನೋದನ್ನು ಕುಕ್ಕಿ ಹೇಳುವ ಹಾಗೆ ಈ ಮಾತುಗಳು.